ಹಾಯ್, ಹಲೋ, ನಮಸ್ಕಾರ. Welcome back to Parvati Chavhan YouTube channel. ಹೇಳಿ, ಹಾಯ್, ಹಲೋ, ನಮಸ್ಕಾರ ಹೇಳಿ.
ಮಕ್ಕಳ ಚಲೋ.
Welcome back to
Welcome back to Amma Channel.
Amma's YouTube channel. Please ಎಲ್ಲರೂ
ಪ್ಲೀಸ್ ಎಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Thank you.
ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಪ್ರಿಷನ್ಗೋಸ್ ವೆಜಿಟೇಬಲ್ ಕ್ರೀಮ್ ಸಲಾಡ್ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕಂದರೆ ಕ್ಯಾಪ್ಸಿಕಮ್ಮು, ಆಮೇಲೆ ಬ್ರೋಕ್ಲಿ, ಆಮೇಲೆ ಬೀನ್ಸು, ಆಮೇಲೆ ಕ್ಯಾರೆಟ್ ತೊಗೊಂಡಿದ್ದೀನಿ ನಾನು. ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎಲ್ಲ ಚಾಪ್ ಮಾಡ್ಕೊಂಡಿರೋ ಕ್ಯಾಪ್ಸಿಕಮ್ಮು, ಕುಕುಂಬರು, ಸಾರಿ, ಕುಕುಂಬರಲ್ಲ, ಕ್ಯಾಪ್ಸಿಕಮ್ಮು, ಬೀನ್ಸು ಎಲ್ಲ ಹಾಕಿ, ವೆಜಿಟೇಬಲ್ ಬ್ರೋಕ್ಲಿ ಎಲ್ಲ ಹಾಕಿ ಸ್ವಲ್ಪ ವಾಟರ್ ಹಾಕೋತಾ ಇದ್ದೀನಿ ನಾನು. ವಾಟ್ರ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋಬೇಕು. ಯಾಕೆಂದರೆ ಇವಾಗಲೇ ನಾವು ಸಾಲ್ಟ್ ಹಾಕ್ಕೊಂಡ್ರೆ ಆಮೇಲೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಇವಾಗಲೇ ಸಾಲ್ಟ್ ಹಾಕೋತಾ ಇದ್ದೀನಿ. ಆಮೇಲೆ ಗ್ಯಾಸ್ ಆನ್ ಮಾಡಿ ಅದ್ರ ಮೇಲೆ ಪಾತ್ರೆನ ಇಡಬೇಕು. ಅಂದರೆ ನಾವೆಲ್ಲ ತಗೊಂಡಿದ್ದೀವಲ್ಲ ವೆಜಿಟೇಬಲ್, ಪಾತ್ರೆನ ಇಟ್ಟು ಅದನ್ನು ಬಾಯ್ಲ್ ಮಾಡ್ಕೋಬೇಕು. ಇಲ್ಲಿ ನಾನು ಅದಕ್ಕೆ ಸ್ವೀಟ್ ಕಾರ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮುಂಚೆನೇ ಹಾಕೋಬೋದಿತ್ತು. ಈಗ ಸ್ವಲ್ಪ ನೀಟಾಗಿ ಬಾಯ್ಲ್ಡ್ ಆಗಿದೆ ವೆಜಿಟೇಬಲು, ಅದಕ್ಕಾಗಿ ಆಮೇಲೆ ಫ್ರೋಝನ್ ಮಾಡ್ಕೊಂಡಿರೋ ಇದು, ಸಾರಿ, ಸ್ವೀಟ್ ಕಾರ್ನ್ ಹಾಕೋತಾ ಇದ್ದೀನಿ. ಇದೆಲ್ಲ ಹಾಕೊಂಡ್ಬಿಟ್ಟು ಇವಾಗ ಸೈಡಲ್ಲಿ ಒಂದು ಪ್ಯಾನ್ ಇಟ್ಕೋಬೇಕು. ಇನ್ನೊಂದು ಸ್ಟೋವ್ ಮೇಲೆ ಪ್ಯಾನ್ ಇಟ್ಕೊಂಡು ಅದಕ್ಕೆ ಬಟರ್ ಹಾಕಿ,
ಫೋನ್ ಯೂಸ್ ಮಾಡ್ತಿದ್ದೆ.
ಬಟರ್ ಮೆಲ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ವೀಟ್ ಫ್ಲವರ್ ಹಾಕೋಬೇಕು. ಸಾರಿ, ನನ್ನ ಮಗಳು ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ. ಅಂದರೆ ಅವಳು ಸೈಡಲ್ಲಿ ಅವ್ರ ಡ್ಯಾಡಿ ಜೊತೆ ಮಾತಾಡ್ತಾ ಇದ್ದಾಳೆ, ಸೊ don't mind. ಇವಾಗ ಇದು ಮೆಲ್ಟ್ ಆಯ್ತಲ್ವ, ಇವಾಗ ಇದಕ್ಕೆ ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಅದು ಗಂಟು ಗಂಟು ಆಗಬಾರ್ದು, ಅದ್ರಗೋಸ್ಕರ ವಿಸ್ಕರಿಂದ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಮಿಲ್ಕ್ ಹಾಕಬೇಕಿತ್ತು, ನಾನು ಮರೆತು ಸ್ವಲ್ಪ ವಾಟ್ರ್ ಹಾಕಿಬಿಟ್ಟೆ. ನನಗೆ ಆಮೇಲೆ ಗೊತ್ತಾಯಿತು, ಫ್ಲ್ಯಾಶ್ ಆಯಿತು, ಅಯ್ಯೋ ನಾನು ಮಿಲ್ಕ್ ಹಾಕಬೇಕಿತ್ತಲ್ಲ ಅಂತ. ಸೊ ನೀವು ಫಸ್ಟ್ ಇದನ್ನು ಈ ಥರ ರೋಸ್ಟ್ ಮಾಡ್ಕೊಳ್ಳುವಾಗ, ರೋಸ್ಟ್ ಮಾಡಿದ ಮೇಲೆ, ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡಿದ ಮೇಲೆ ಮಿಲ್ಕ್ ಆ್ಯಡ್ ಮಾಡ್ಕೊಳ್ಳಿ, ವಾಟ್ರ್ ಹಾಕಬೇಡಿ. ಅಂದರೆ ಫುಲ್ ಮಿಲ್ಕ್ ಹಾಕಿ ಮಾಡಿದ್ರೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ವಾಟರ್ ಹಾಕಿದೆ ಅಲ್ವ, ಸ್ವಲ್ಪ ಟೇಸ್ಟ್ ಕಮ್ಮಿ ಟೇಸ್ಟ್ ಕೊಡ್ತು. ಟೇಸ್ಟಿ ಆಗಿತ್ತು, ಬಟ್ ಸ್ವಲ್ಪ ಕಡಿಮೆ ಟೇಸ್ಟ್ ಇತ್ತು. ಇದಕ್ಕೆ ನಾನು ಇವಾಗ ವಾಟ್ರನ್ನ ಸೇರಿಸ್ಕೋತೀನಿ. ಒಂದು ಚೂರು ವಾಟರ್ ಸೇರಿಸ್ಕೋತಾ ಇದೀನಿ. ಸೇರಿಸ್ಕೊಂಡು ನೀಟಾಗಿ ಅದು ಗಂಟು ಬಂದಿದೆಯಲ್ಲ, ಅದನ್ನು ವಿಸ್ಕರಿಂದ ತೆಗಿತಾ ಇದ್ದೀನಿ, ವಿಸ್ಕ್ ಮಾಡ್ತಾ ಇದ್ದೀನಿ. ಆಮೇಲೆ ನನಗೆ ಫ್ಲ್ಯಾಶ್ ಆಯಿತು, ನೋ, ನಾನು ಇದಕ್ಕೆ ಮಿಲ್ಕ್ ಹಾಕಬೇಕಿತ್ತು ಅಂತ. ಅದಾದಮೇಲೆ ಸ್ವಲ್ಪ ಮಿಲ್ಕ್ ಆ್ಯಡ್ ಮಾಡಿಕೊಂಡೆ ನಾನು. ಅದಾದಮೇಲೆ ಮಾಡಿಕೊಂಡು ಅದ್ರದ್ದು ವಿಡಿಯೋ ಮಾಡ್ಕೊಂಡಿಲ್ಲ. ಅದಾದಮೇಲೆ ಇದು ಹಾಕ್ಕೊಂಡಿದ್ದೀನಿ, ಪೆಪ್ಪರ್, ಸಾರಿ, ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ಆಮೇಲೆ ಬಾಯ್ಲ್ಡ್ ಆಗಿರೋ ವೆಜಿಟೇಬಲ್ ಎಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಇದರಲ್ಲಿ ಸ್ವಲ್ಪ ಬಾಯ್ಲ್ಡ್ ಆಗಲಿಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಬ್ರೋಕ್ಲಿ, ಆಮೇಲೆ ಕ್ಯಾಪ್ಸಿಕಮ್ಮು, ಬೀನ್ಸು, ಕ್ಯಾರೆಟು ಎಲ್ಲ ನೀಟಾಗಿ ಅದು ಕ್ರೀಮ್ ಇದೆ ಅಲ್ಲ, ಅದನ್ನು ಹೀರ್ಕೋಬೇಕು. ಅದಾದಮೇಲೆ ಇದು ಇವಾಗ ರೆಡಿ ಆಯಿತು. ರೆಡಿ ಆದಮೇಲೆ ನಾನು ಒಂದು ಸ್ಪೂನ್ ಟೇಸ್ಟ್ ಮಾಡಿ ನೋಡಿದೆ, ಸಖತ್ತಾಗಿ ಬಂದಿತ್ತು. ಇನ್ನು ಫುಲ್ ಮಿಲ್ಕಲ್ಲಿ ಮಾಡಿದರೆ ಸಖತ್ತಾಗಿರೋದು, ಆದರೂ ತುಂಬ ಚೆನ್ನಾಗಾಗಿತ್ತು. ಟೇಸ್ಟ್ ಮಾಡಿ ನೋಡಿದೆ. ಅದಾದಮೇಲೆ ನನ್ನ ಮಗಳಿಗೂ ಕೂಡ ಕೊಟ್ಟೆ, ಅವಳು ಕೂಡ ತುಂಬಾ ಇಷ್ಟಪಟ್ಟು ತಿಂದಳು. ಇದಾಗಿತ್ತು ನನ್ನ ಕ್ರೀಮ್ ಸಲಾಡ್ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಮುಂದೆ ಹೆಲ್ದಿ ಹೆಲ್ದಿ ರೆಸಿಪಿ ಕೂಡ ಮಾಡ್ತಾ ಇರ್ತೀನಿ. ನನ್ನ ವಿಡಿಯೋ, ನಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ, ನನ್ನ ಮಗಳು ತಿಂತಾ ಇದ್ದಾಳೆ. Thank you.